Hi hello, welcome back to Kalpataru Halli life YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಮಗಳನ್ನ ಅಂಗನವಾಡಿಗೆ ಬಿಟ್ಟಿದ್ದೆ, ಕರ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹತ್ತು ಗಂಟೆಗೆ ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದಿದ್ದೆ. ಇವಾಗ ಮಧ್ಯಾಹ್ನ ಆಗಿದೆ, ಕರ್ಕೊಂಡು ಬರಬೇಕು, ಹಾಗಾಗಿ ಕರ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮೂರ ಹತ್ರ ಪಕ್ಕದ ಹಳ್ಳೀಲಿರೋದು ಅಂಗನವಾಡಿ. ಅಂದರೆ ಕೂಸಿನ ಮನೆ ಅಂತ ಮಾಡಿದ್ದಾರೆ ಚಿಕ್ಕ ಮಕ್ಕಳಿಗೆ. ಎರಡು ವರ್ಷದಿಂದ ಮೂರು ವರ್ಷ ಮಕ್ಕಳನ್ನ ನೋಡ್ಕೊತಾರೆ ಅವರು. ಚಾನಲಲ್ಲಿ ನೀರು ಬಿಟ್ಟಿದ್ರು, ಹಂಗಾಗಿ ಕೆರೆ ಒಂದು ಮುಕ್ಕಾಲು ಭಾಗ ತುಂಬಿತ್ತು. ನಾವು ಇದೇ ಸ್ಕೂಲಲ್ಲಿ ಓದಿದ್ದು. ನನ್ನ ಮಗಳು ಇವಾಗ ಅಲ್ಲೇ ಬಂದಿದ್ದಾಳೆ. ಇಲ್ಲಿ ಗ್ರಾಮ ಪಂಚಾಯತ್ ಇದೆ ಮತ್ತು ಅಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ. ನಮ್ಮ ಸ್ಕೂಲಿದು. ನಾನು ಸಿಕ್ಸ್ತು ಸೆವೆಂತು ಇದೇ ಸ್ಕೂಲಲ್ಲಿ ಓದಿದ್ದು. First standard to fifth standard ನಮ್ಮೂರಲ್ಲೇ ಓದಿದ್ದು. ನಾನು ನೋಡ್ದಟ್ಕೆ ನನ್ನ ಮಗಳು ಓಡಿ ಬರ್ತಾ ಇದ್ದಾಳೆ. ಇದು ಗೌರ್ಮೆಂಟಿಂದ ಮಾಡಿರೋದು ಸ್ಕೀಮು, ಕೂಸಿನ ಮನೆ ಅಂತ ಹೇಳಿ. ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಕೂಸಿನ ಮನೆ ಅಂತ ನೋಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ತನಕ ಇರುತ್ತೆ. ಮಧ್ಯಾಹ್ನ ಊಟ ಸಹ ಅವರೇ ಕೊಡ್ತಾರೆ. ಚೆನ್ನಾಗಿ ಮಾಡ್ತಾರೆ. ನನ್ನ ಮಗಳು ಚೆನ್ನಾಗಿ ಕೂತ್ಕೊಂಡು ಊಟ ಮಾಡ್ತಾಳೆ ಅಂತ ಹೇಳ್ತಾರೆ ಅವರೇ. ಎಲ್ಲ ಎಲ್ಲ ಡ್ರಾಯಿಂಗ್ ಎಲ್ಲ ಬಿಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಡ್ರಾಯಿಂಗ್ ಎಲ್ಲ. ಕೂಸಿನ ಮನೆ ಅಂತ ಬೋರ್ಡ್ ಹಾಕಿದ್ದಾರೆ. ಮತ್ತು ಇನ್ನೂ ಏನೇನೋ ಡ್ರಾಯಿಂಗ್ ಎಲ್ಲ ಬರೆದಿದ್ದಾರೆ. ಚಾರ್ಟ್ಗಳೆಲ್ಲ ತರಬೇಕು ಮತ್ತು ಬರೀಬೇಕು ಅಂತ ಹೇಳಿ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು. ಅಲ್ಲಿ ಯಾರೋ ಏನೋ ಅಂದರು ಅಂತ ಹೇಳ್ಬಿಟ್ಟು ನನ್ನ ಮಗಳು ನೋಡಿ ಹೆಂಗೆ ಹೋಗು ಹೋಯ್ ಅಂತ ಹೇಳಿ ಹೊಡಿತಾ ಇದ್ದಾಳೆ. ವಿಡಿಯೋ ಮಾಡಲಾ ಅಂತ ಕೇಳಿದೆ, ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಅವರು ವಿಂಡೋನೆಲ್ಲ ತೆಗಿತೀನಿ ಅಂದರು. ಇಲ್ಲ ನಾನು ಬೇಡ ಅಂತ ಹೇಳಿದೆ. ಅಷ್ಟೆಲ್ಲ ಏನು ಬೇಡ, ಪರವಾಗಿಲ್ಲ, ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳಿ. ನನ್ನ ಮಗಳು ಚೇರ್ ಮೇಲೆ ಹೋಗಿ ಕೂತ್ಕೊಂಡ್ಳು. ಆಮೇಲೆ ವಾಪಸ್ಸು ಬಂದು ಕರೆಂಟ್ ಬಂದಿತ್ತು ಅಂತ ಹೇಳಿ ಪೈಪೆಲ್ಲ ಜೋಡಿಸ್ಕೊಂಡು ತಯಾರಿ ಮಾಡ್ಕೊತಾ ಇದ್ದೀವಿ. ವೀಳ್ಯದೆಲೆ ಗಿಡ ಹಾಕಿದ್ವು, ಯಾಕೋ ಬಾಡ್ದಂಗೆ ಆಗಿತ್ತು. ಅದಕ್ಕೆ ಅಮ್ಮ ಸ್ವಲ್ಪ ಚೆನ್ನಾಗಿ ನೀರು ಕುಡಿಸ್ಬೇಕು ಅಂತ ಅಂತು ಅದಕ್ಕೆ ಪೈಪೆಲ್ಲ ಜೋಡಿಸಿ ನೀರು ಬಿಡ್ತಾ ಇದ್ದೀವಿ. ಒಂದು ಸ್ವಲ್ಪ ಚೆನ್ನಾಗಿ ನೀರು ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಕುಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ದಿನವರೆಗೂ ಏನೂ ಆಗಲ್ಲ ಅಂತ ಹೇಳಿ ಬಿಟ್ಟು. ನನ್ನ ಮಗಳು ನೀರಲ್ಲಿ ಆಟ ಆಡಬೇಕು ಅಂತ ಹೋಗ್ತಾ ಇದ್ದಾಳೆ. ಅಜ್ಜಿ ಬೈತಾರೆ ಅಂತ ಹೇಳ್ಬಿಟ್ಟು ಹಂಗೆ ನಿಂತಿದ್ದಾಳೆ, ನೋಡ್ತಾ ಇದ್ದಾಳೆ ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಅಮ್ಮ ಅದಕ್ಕೆ ನೀರು ಸರಿಯಾಗಿ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಅದಕ್ಕೆ ವಾಗ ಎಲ್ಲ ಮಾಡ್ತಾಯಿದ್ದಾರೆ, ಸರಿಯಾಗಿ ಹೋಗಲಿ ಅಂತ ಹೇಳ್ಬಿಟ್ಟು. ಒಂದೆರಡು ದಿನವರೆಗೂ ಕೂಡ್ಸೋಕ್ಕಾಗಲ್ಲ, ಅಲ್ಲಿ ಪೈಪ್ ಹಾಕಿ ಅಂತ ಹೇಳ್ಬಿಟ್ಟು ಇವಾಗಲೇ ಮಾಡ್ತಾಯಿದ್ದಾರೆ. ಆಮೇಲೆ ಚಪ್ಪಲಿ ಎಲ್ಲ ಬಿಟ್ಟು ನನ್ನ ಮಗಳು ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ನೀರ ಹತ್ರ, ಚೆನ್ನಾಗಿ ಆಟ ಆಡ್ತಾಳೆ. ನಮ್ಮಮ್ಮ ಬೈತಾ ಇದ್ದಾರೆ, ಆಟ ಆಡ್ತಾಳೆ ಶೀತ ಆಗುತ್ತೆ ಅಂತ. ಆಮೇಲೆ ಈ ಕಡೆ ಎಲ್ಲ ಸೊಪ್ಪು ಹಾಕಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಸೊಪ್ಪು ಹಾಕಿದ್ವಿ. ಲೆಫ್ಟ್ ಸೈಡಲ್ಲಿ ಇನ್ನೊಂದು ಸ್ವಲ್ಪ ಹಾಕಿದ್ವಿ. ಈಗ ಇನ್ನೊಂದು ಸ್ವಲ್ಪ ಈ ಕಡೆ ಎಲ್ಲ ನೀರು ಬಿಟ್ಟು ಕೆತ್ಬಿಟ್ಟು ನೀ ಹಾಕಿ ಸೊಪ್ಪು ಹಾಕಬೇಕು ಅಂತ ಹೇಳ್ಬಿಟ್ಟು ಅಮ್ಮ ನೀರು ಬಿಡು ಅಂತ ಹೇಳಿದ್ರು. ಹಂಗಾಗಿ ಪೈಪ್ ಹಾಕಿ ನೀರು ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಈ ಕಡೆಯೂ ಕೂಡ್ಸು, ಅಲ್ಲೊಂದು ಸ್ವಲ್ಪ ಕೂಡಿಸಿ ಇಲ್ಲೊಂದು ಸ್ವಲ್ಪ ಕೂಡ್ಸೋಣ ಅಂತ ಹೇಳಿ ಬಿಡ್ತಾ ಇದ್ದೀವಿ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.